ಉಪೇಂದ್ರದಿಲ್ಲೇ ಸುಟ್ಟಿದ್ದೀನಿ ನಾನು. ನಿಮ್ಗೆ ಗೌರವ ಕೊಟ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ ಉಪೇಂದ್ರದಿಲ್ಲೇ ಸುಟ್ಟಿದ್ದೀನಿ, ಮುನಿರತ್ನಮ್ದು ಇಲ್ಲೇ ಸುಟ್ಟಿದ್ದೀನಿ, ಇಲ್ಲೇ ನಾನೇ ಸುಟ್ಟಿದ್ದೀನಿ. ಬೆಂಗಳೂರಲ್ಲಿ ಸುಟ್ಟಿದ್ದೀನಿ, ಫ್ರೀಡಂ ಪಾರ್ಕ್ ಅಲ್ಲಿ. ಬೇಕಾದ್ರೆ ನಿಮ್ಗೆ ವಿಜುವಲ್ಸ್ ಕೊಡ್ತೀವಿ, ಅರ್ಥ ಮಾಡ್ಕೊಳ್ಳಿ. ಸೈಡಲ್ಲಿ ಇಲ್ಲೇ ಮಾಡ್ತೀವಿ. ಇಲ್ಲೇ ನಿಮ್ಮ ಇದಿದೆಯಲ್ಲ ಪೊಲೀಸ್ ಚೌಕಿ.
ಚೌಕಿಯ ಏ ಪದಗಪ್ಪ.
ಆಯ್ತು, ಕೇಸ್ ಹಾಕಂಗಿದ್ರೆ ಇಲ್ಲೇ ಮಾಡ್ತೀವಿ, ಮಾಡ್ಬಿಡಿ, ಸಂತೋಷ. ನಾನು ಅದಕ್ಕೆ ನೋಡಿ ಸರ್, ನಾನು ಕಾನೂನು ಗೌರವ ಕೊಡ್ತೀನಿ, ನಾವು ಒಂದು ಸಿಸ್ಟಮ್ ಗೌರವ ಕೊಡ್ತೀವಿ. ತೊಂದರೆ ಎಲ್ಲ ಆಗ್ತಾ ಇದೆ. ನಾವು ಪರ್ಮಿಷನ್ ತಗೊಂಡಿದ್ದೀವಿ ತಾನೇ? ಪ್ರೊಟೆಸ್ಟ್ ಪ್ರೊಟೆಸ್ಟ್ ಪರ್ಮಿಷನ್ ತಗೊಂಡಿದ್ದೀವಿ. ಹೌದು, ದೇಶದಲ್ಲಿ ಒಂದು ಚಟ್ಟ ಒಂದು ಚಟ್ಟ ನೀವು ನಾವು ನಮ್ಗೆ ಅರ್ಥ ಆಗ್ತಾ ಇಲ್ಲ, ನೀವೇನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರೇನೋ ಅಂತ. ಹಾ, ಮತ್ತೆ what is this? ಕಾನೂನಿಗೆ ಯಾಕಪ್ಪ ನೀನು ದೇಶದಲ್ಲಿ ಯಾರು ಕೊಡಲ್ಲ ಸರ್. ಏನಾಗುತ್ತೆ ಸರ್? ನಾವು ಬಹಳ ಸುಟ್ಟಿದೀವಿ ಸರ್ ಇಲ್ಲಿ, ಏನಾಗಲ್ಲ sir. No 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 never. Hundred times ನಾವು ಇಲ್ಲಿ ಮುನಿರತ್ನಂ ಸುಟ್ಟಿ, ಏ ಇರಪ್ಪ, ಮುನಿರತ್ನಂ ಅವ್ರದ್ದೇ ಸುಟ್ಟಿದೀವಿ ಇಲ್ಲಿ, ಮುನಿರತ್ನಂ ಅವ್ರದ್ದೇ ಸುಟ್ಟಿದೀವಿ. ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ನಾನು ಇಪ್ಪತ್ತೈದು ವರ್ಷಗಳ ಸರ್ವಿಸ್ ಇಲ್ಲೇ ಒಂದು ಸಾವಿರ ಪ್ರೊಟೆಸ್ಟ್ಗಳು ಮಾಡಿದ್ದೀನಿ, ಒಂದು ಸಾವಿರ ಮಾಡಿದ್ದೀವಿ. ಯಾವ ಪೊಲೀಸ್ ಈ ತರ ಮಾಡಿಲ್ಲ ನಮ್ಗೆ, ಯಾರೂ ಮಾಡಿಲ್ಲ ಈ ತರ.